ಪದೇ ಪದೇ ದೇವರ ಫೋಟೋದಿಂದ ಹೂ ಬಿದ್ದರೆ ಏನು ಅರ್ಥ? ಕೆಲವೊಮ್ಮೆ ನಾವು ದೇವರಿಗೆ ಪೂಜೆ ಮಾಡುವ ವೇಳೆ ದೇವರಿಗೆ ಮುಡಿಸಿದ ಹೂವು ಪದೇ ಪದೇ ಕೆಳಗೆ ಬೀಳುತ್ತಿರುತ್ತದೆ. ಇದಕ್ಕೆ ಕಾರಣವೇನು? ಕೆಳಗೆ ಬಿದ್ದ ಹೂವನ್ನು ಏನು ಮಾಡಬೇಕು? ಇದು ಯಾವುದರ ಸೂಚನೆ? ಇತ್ಯಾದಿ ವಿಷಯಗಳ ಬಗ್ಗೆ ತಿಳಿಯೋಣ. ಪೂಜೆ ಮಾಡುವಾಗ ದೇವರ ಫೋಟೋಗೆ ಹೂ ಮುಡಿಸಿದ ಹಿಂದೆಯೇ ಹೂವು ಬೀಳುವುದು. ಇನ್ನೇನು ಪೂಜೆ ಮುಗೀತು ಎನ್ನುವಾಗ ಹೂ ಬೀಳುತ್ತೆ. ಅಂತಹ ಸಂದರ್ಭದಲ್ಲಿ ಆ ಹೂವನ್ನು ಮತ್ತೆ ಎತ್ತಿ ಫೋಟೋಗೆ ಅಥವಾ ನಮ್ಮ ಬಳಿ ಇಟ್ಟುಕೊಳ್ಳಬೇಕಾ, ಇಲ್ಲ ಇದು ದೇವರ ಸೂಚನೆನಾ? ಇಂತಹ ಗೊಂದಲವಿದೆ. ಇಂತಹ ಗೊಂದಲಕ್ಕೆ ಉತ್ತರವೇನೆಂದರೆ, ದೇವರ ಫೋಟೋದಿಂದ ಹೂವು ಕೆಳಗೆ ಬಿದ್ದಾಗ ಆ ಹೂವನ್ನು ಮತ್ತೆ ದೇವರಿಗೆ ಮುಡಿಸಬಾರದು. ಆ ಹೂವನ್ನು ನಾವು ಎತ್ತಿಟ್ಟುಕೊಳ್ಳಬೇಕು. ನೀವು ಮಾಡಿದ ಪೂಜೆಗೆ ದೇವರು ನಿಮಗೆ ನೀಡಿದ ವರವಾಗಿರುತ್ತದೆ. ದೇವಸ್ಥಾನದಲ್ಲಿ ದೇವರಿಗೆ ಇಟ್ಟ ಹೂವನ್ನು ಪ್ರಸಾದವೆಂದು ಮನೆಗೆ ತರುತ್ತೇವೆ. ಅದೇ ರೀತಿ ಮನೆಯಲ್ಲೂ ಕೂಡ ಈ ನಿಯಮ ಪಾಲಿಸಬೇಕಾಗುತ್ತದೆ. ದೇವರ ಫೋಟೋದಿಂದ ಬಿದ್ದ ಹೂವನ್ನು ನಾವು ಒಣಗಿ ಹೋಗುವವರೆಗೂ ನಮ್ಮ ಬಳಿ ಇಟ್ಟುಕೊಳ್ಳಬೇಕು. ಒಣಗಿದ ಹೂವನ್ನು ಯಾವುದೇ ಕಾರಣಕ್ಕೂ ಇಟ್ಟುಕೊಳ್ಳಬಾರದು. ಒಣಗಿದ ಹೂವನ್ನು ಯಾವುದಾದರೂ ಗಿಡದ ಬುಡಕ್ಕೆ ಹಾಕಬೇಕು, ಯಾರು ತುಳಿಯಬಾರದು. ದೇವರು ಪದೇ ಪದೇ ಈ ರೀತಿ ಹೂವು ಕೊಟ್ಟರೆ ನಿಮ್ಮ ಇಷ್ಟಾರ್ಥ ನೆರವೇರಿಸುತ್ತಾರೆ ಎಂದರ್ಥ. ಹೀಗೆ ಮಾಡುವುದರಿಂದ ನೀವೆಂದುಕೊಂಡ ಕೆಲಸ ಕಾರ್ಯಗಳು ಕೈಗೂಡುತ್ತದೆ ಎಂದರ್ಥ. ನೀವು ದೇವರಲ್ಲಿ ಕೇಳಿಕೊಂಡ ಕೆಲಸ ನೆರವೇರುತ್ತದೆ ಎಂದರ್ಥ. ಇನ್ನು ದೇವರಿಗೆ ನೀವು ಯಾವುದಾದರೂ ವರ ಕೇಳಿಕೊಂಡಾಗ ಹೂವು ದೇವರ ಮೂರ್ತಿಯ ಬಲಭಾಗಕ್ಕೆ ಬಿದ್ದರೆ ಕೇಳಿಕೊಂಡ ವರ ಈಡೇರುವುದೆಂದು ಅರ್ಥ. ದೇವರ ಎಡಭಾಗದಿಂದ ಹೂವು ಬಿದ್ದರೆ ಈಡೇರುವುದಿಲ್ಲವೆಂದು ಅರ್ಥ. ಇನ್ನು ದೇವರಿಗೆ ಎಂಥ ಹೂವು ಹಾಕಬಾರದೆಂಬ ವಿಷಯದ ಬಗ್ಗೆ ಹೇಳುವುದಾದರೆ, ಮುಟ್ಟಾದ ಹೆಂಗಸರು ಮುಟ್ಟಿದ ಹೂವು ದೇವರಿಗೆ ಹಾಕಬಾರದು. ಸುಗಂಧಭರಿತವಾದ ಹೂವು ಅಂದರೆ ಮಲ್ಲಿಗೆ, ಸಂಪಿಗೆ, ಗುಲಾಬಿ ಹೂವಿನ ಪರಿಮಳ ತೆಗೆದುಕೊಂಡು ಬಳಿಕ ದೇವರಿಗೆ ಆ ಹೂವು ಹಾಕಬಾರದು. ಇನ್ನು ಬಾಡಿ ಹೋದ ಹೂವು, ನೆಲಕ್ಕೆ ಬಿದ್ದ ಹೂವು ದೇವರಿಗೆ ಹಾಕಲು ಯೋಗ್ಯವಲ್ಲ. ಮುಳ್ಳಿನಿಂದ ಕೂಡಿದ ಹೂವು ಹಾಕಿದರೆ ದೋಷ ಉಂಟಾಗುತ್ತದೆ. ದೇವರಿಗೆ ಪೂಜೆ ಮಾಡುವಾಗ ಅಪ್ಪಿತಪ್ಪಿ ಈ ಮಿಸ್ಟೇಕ್ ಮಾಡಲೇಬೇಡಿ. ದೇವರ ಪೂಜೆ ಮಾಡುವಾಗ ನೈಟಿ ಧರಿಸಿ ಪೂಜೆ ಮಾಡಬೇಡಿ. ಸೀರೆ ಉಟ್ಟು ಪೂಜೆ ಮಾಡುವುದು ಬಹಳ ಶ್ರೇಷ್ಠ. ಸ್ನಾನ ಮಾಡಿ ಕೂದಲು ಬಿಟ್ಟುಕೊಂಡು ಪೂಜೆ ಮಾಡಬೇಡಿ. ಕೂದಲನ್ನು ನೀಟಾಗಿ ಕಟ್ಟಿಕೊಂಡು ಪೂಜೆ ಮಾಡಿ. ಮನೆಯ ದೇವರ ಕೋಣೆಯಲ್ಲಿ ನಿಮಗೆ ಗಿಫ್ಟ್ ಆಗಿ ಬಂದ ವಿಗ್ರಹಗಳನ್ನು ಇಟ್ಟರೆ ತಪ್ಪು ಎನ್ನಲಾಗುತ್ತದೆ. ಅಲ್ಲದೆ ಮರ ಹಾಗೂ ಫೈಬರ್ ಮೂರ್ತಿಗಳನ್ನು ಇಟ್ಟುಕೊಳ್ಳಬಾರದು. ಅದನ್ನು ನದಿಗೆ ಬಿಡುವುದು ಉತ್ತಮ. ಅಷ್ಟೇ ಅಲ್ಲದೆ ದೇವರ ಕೋಣೆಯಲ್ಲಿ ಒಂದೇ ದೇವರ ವಿಗ್ರಹ ಅಥವಾ ಮೂರು ವಿಗ್ರಹ ಇಡಬಾರದು. ಹಾಗೆಯೇ ಶಿವಲಿಂಗವನ್ನು ಸಹ ಎರಡು ಇಡುವುದು ಅಪರಾಧ.
ಇದರ ಜೊತೆಗೆ ಸಾಲಿಗ್ರಾಮ ಹಾಗೂ ಸೂರ್ಯನ ಎರಡು ವಿಗ್ರಹ ಅಪಾಯವನ್ನು ಉಂಟು ಮಾಡುತ್ತದೆ. ಕೇವಲ ದೇವರ ವಿಗ್ರಹ ಮಾತ್ರ ಅಲ್ಲ, ದೇವರ ಕೋಣೆಯಲ್ಲಿ ಎಂದಿಗೂ ದೇವರ ಪಟ್ಟಿ ಪುಸ್ತಕ ಹಾಗೂ ಇತರ ವಸ್ತುಗಳನ್ನು ಇಡಬಾರದು. ಯಾವಾಗಲೂ ದೇವರ ಮನೆ ತುಂಬಾ ಸ್ವಚ್ಛವಾಗಿರಬೇಕು. ಎಂದಿಗೂ ದೇವರ ಮನೆಯಲ್ಲಿ ನೆಲದ ಮೇಲೆ ಕುಳಿತು ಪೂಜೆ ಮಾಡಬಾರದು. ಯಾವಾಗಲೂ ಚಾಪೆ ಹಾಗೂ ಬಟ್ಟೆ ಹಾಕಿ ಅದರ ಮೇಲೆ ಕುಳಿತು ಪೂಜೆ ಮಾಡಬೇಕು. ಇದರಿಂದ ಕಷ್ಟಗಳು ನಿವಾರಣೆಯಾಗುತ್ತದೆ. ಇನ್ನು ದೇವರಿಗೆ ದೀಪ ಹಚ್ಚುವಾಗ ಸಹ ಎರಡು ದೀಪವನ್ನು ಹಚ್ಚಬೇಕು. ಬಲಬದಿಯ ದೀಪವನ್ನು ತುಪ್ಪದಿಂದ ಹಚ್ಚಬೇಕು ಹಾಗೂ ಎಡಬದಿಯ ದೀಪವನ್ನು ಎಣ್ಣೆಯಿಂದ. ಅಲ್ಲದೆ ನೀವು ಬೆಳಗ್ಗೆ ತುಪ್ಪದ ದೀಪ ಹಾಗೂ ಸಂಜೆ ಎಣ್ಣೆ ದೀಪವನ್ನು ಸಹ ಹಚ್ಚಿದರೆ ಒಳ್ಳೆಯದು. ಪೂಜೆಯನ್ನು ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿನತ್ತ ಮುಖ ಮಾಡಿ ಮಾಡುವುದರಿಂದ ಒಳ್ಳೆಯದಾಗುತ್ತದೆ. ಹಾಗೆಯೇ ಪೂಜೆ ಮಾಡಿದ ನಂತರ ಆಹಾರ ದಾನ ಮಾಡುವುದು ಸಹ ಉತ್ತಮ ಎನ್ನಲಾಗುತ್ತದೆ. ನಿಮ್ಮ ದೇವರ ಮನೆಯಲ್ಲಿ ಅಪ್ಪಿತಪ್ಪಿ 15 ಇಂಚುಗಳಿಗಿಂತ ದೊಡ್ಡದಾದ ದೇವರ ವಿಗ್ರಹಗಳು ಇಡಬಾರದು. ಅಲ್ಲದೆ ದೇವರ ಮನೆಯಲ್ಲಿ ಗಣೇಶ, ಸರಸ್ವತಿ ಮತ್ತು ಲಕ್ಷ್ಮಿ ನಿಂತಿರುವ ಮೂರ್ತಿಗಳು ಇಟ್ಟರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಪೂಜೆಯ ಸಮಯದಲ್ಲಿ ಹಣ್ಣುಗಳು, ಹೂವುಗಳು, ನೀರಿನ ಪಾತ್ರೆ ಮತ್ತು ಶಂಖದಂತಹ ಪೂಜೆಗೆಂದು ಬಳಸುವ ಸಾಮಗ್ರಿಗಳನ್ನು ನಿಮ್ಮ ಎಡಭಾಗದಲ್ಲಿ ಇಟ್ಟುಕೊಳ್ಳಬೇಕು. ದಿನನಿತ್ಯ ನಾವು ಮಾಡುವ ಪೂಜೆಯಲ್ಲಿ ಈ ಕ್ರಮಗಳನ್ನು ಅನುಸರಿಸುವುದರಿಂದ ಪೂಜೆಯ ಶುಭ ಫಲ ಸಿಗುತ್ತದೆ ಎಂದು ನಂಬಲಾಗಿದೆ. ಪೂಜೆ ಮಾಡುವಾಗ ನಿಮ್ಮ ಹಣೆಯ ಮೇಲೆ ತಿಲಕವನ್ನು ಹಚ್ಚಿಕೊಳ್ಳಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಬೋಳು ಹಣೆ ಅಥವಾ ಖಾಲಿ ಹಣೆಯಲ್ಲಿ ನೀವು ದೇವರ ಪೂಜೆಯನ್ನು ಮಾಡಬಾರದು. ಹಾಗೂ ದೇವಸ್ಥಾನಕ್ಕೆ ಹೋಗುವಾಗಲೂ ನೀವು ಖಾಲಿ ಹಣೆಯಲ್ಲಿ ಹೋಗಬಾರದು. ಇಂತಹ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.